ಇದು ಎಲ್ಲರೂ ಹಾಸ್ಯ ಮಾಡಿದ ಒಬ್ಬ ಹುಡುಗನ ಕತೆ. ಅವನ ಕನಸುಗಳ ಬಗ್ಗೆ ಎಲ್ಲರೂ ನಗುತ್ತಿದ್ದರೂ ಅವನು ಅದೆಷ್ಟೋ ದೂರದ ಕನಸುಗಳನ್ನು ನೋಡಲು ಧೈರ್ಯ ಹೊಂದಿದ್ದ. ಅವನ ಹೆಸರು ಅಮನ್. ಉತ್ತರ ಪ್ರದೇಶದ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸಿದ್ದ. ಅವನ ತಂದೆ ಒಬ್ಬ ಕಾರ್ಮಿಕರಾಗಿದ್ರು. ತಾಯಿ ಹೊಲದಲ್ಲಿ ದುಡಿಯುತ್ತಿದ್ದವರು. ಬಡತನ ಅಷ್ಟಿಷ್ಟಲ್ಲ, ಕೆಲವೊಮ್ಮೆ ಊಟಕ್ಕೂ ಹಣವಿರಲಿಲ್ಲ. ಹಳ್ಳಿಯಲ್ಲಿ ಎಲ್ಲರೂ ಅಮನ್ನನ್ನು ಈ ಹುಡುಗನಿಂದ ಏನೂ ಆಗಲ್ಲ ಎಂದು ಛೇಡಿಸಿದ್ರು. ಅವನು ಬಡಪಾಯಿ, ಶಾಂತ ಸ್ವಭಾವದವನು, ಯಾವಾಗಲೂ ಚಿಂತನೆಯಲ್ಲಿ ಮುಳುಗಿದ್ದ. ಇತರ ಮಕ್ಕಳು ಆಟವಾಡುವಾಗ ಅಮನ್ ಹಳೆಯ ಪುಸ್ತಕಗಳನ್ನು ಓದುತ್ತಿದ್ದ. ಅವನ ಕನಸು ಒಂದು ದಿನ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಸಾಧನೆ ಮಾಡುವುದು. ಆದರೆ ಹಳ್ಳಿಯವರು ಇವನು ಬಿಸ್ನೆಸ್ ಮಾಡೋನು, ತಂದೆ ಕೆಲಸ ಕಲ್ತ್ರೆ ಸಾಕು ಎಂದು ಅವನನ್ನು ರೇಗಿಸ್ತಿದ್ದರು. ಆದರೂ ಅಮನ್ ಮೌನವಾಗಿಯೇ ತನ್ನ ಕನಸುಗಳಲ್ಲಿ ಬದುಕುತ್ತಿದ್ದ. ಒಂದು ದಿನ ಹಳ್ಳಿಯಲ್ಲಿ ಮದುವೆ ನಡೆಯುತ್ತಿದ್ದಾಗ ಒಬ್ಬ ವ್ಯಕ್ತಿ ದುಬಾರಿ ಕಾರಿನಲ್ಲಿ ಬಂದನು. ಅವನನ್ನು ನೋಡಿ ಜನ ಆಶ್ಚರ್ಯಪಟ್ಟರು. ಅವರ ಹೆಸರು ಶ್ರೀಮನ್ ಜೋಶಿ. ಆತ ದೊಡ್ಡ ಬಿಸ್ನೆಸ್ ವ್ಯಾಪಾರಿ. ಅವನು ಕೂಡ ಇದೇ ಹಳ್ಳಿಯಿಂದಲೇ ಬಂದವನು. ಅಮನ್ ಅವರ ಬಳಿಗೆ ಹೋಗಿ ಕೇಳಿದ, ಸರ್, ನೀವು ಕೂಡ ನಮ್ಮಂತವರೇ ಅಲ್ಲವಾ? ನೀವು ಹೇಗೆ ಸಾಧನೆ ಮಾಡುತ್ತಾ ಬಿಸ್ನೆಸ್ ಆದ್ರಿ? ಜೋಶಿ ಸರ್ ನಗುತ್ತಾ ಒಂದು ಮಾತು ಹೇಳಿದ್ರು, ನೀನು ನಿನ್ನ ಮೇಲೆ ನಂಬಿಕೆ ಇಟ್ಕೊಳ್ಳೋದು ಕಲಿತ್ರೆ ಈ ಜಗತ್ತೆಲ್ಲ ವಿರುದ್ಧವಾದ್ರೂ ನಿನ್ನ ಗೆಲುವು ನಿಶ್ಚಿತ. ಅದೇ ಮಾತು ಅಮನ್ನ ಮನಸ್ಸನ್ನು ಬದಲಾಯಿಸಿತು. ಅವನಲ್ಲಿ ಆಪ್ತ ನಿಶ್ಚಯ ಮೂಡಿತು. ಇಂದಿನಿಂದ ಕನಸುಗಳನ್ನು ನಿಜ ಮಾಡಿ ಸಾಧನೆ ಮಾಡಲು ಯೋಚಿಸಿದ.
ಸುಮಾರು ದಿನಗಳ ನಂತರ ಅವನು ನಗರದ ಹತ್ತಿರ ಹೋಗಿ ಒಂದು ಚಿಕ್ಕ ಕೆಲಸಕ್ಕೆ ಸೇರಿದ. ದಿನವಿಡೀ ಕೆಲಸ, ರಾತ್ರಿ ಓದು, ಹಣ ಉಳಿತಾಯ ಮಾಡಿ ಚಿಕ್ಕ ಚಿಕ್ಕ ಕೋರ್ಸ್ಗಳನ್ನು ಮಾಡತೊಡಗಿದ. ಮಿತ್ರರು ಮತ್ತೆ ಅವನ ಮೇಲೆ ನಗುತ್ತಿದ್ದರು. ಕಾರ್ಮಿಕನ ಮಗ ಇಂಟರ್ನೆಟ್ನಲ್ಲಿ ಓದಿ ಬಿಸ್ನೆಸ್ ಮಾಡ್ತಾನೆ ಅಂತೆ. ಆದರೆ ಈ ಬಾರಿಯ ಅಮನ್ ಮುಖದಲ್ಲಿ ನಗೆ ಇತ್ತು. ಅವನಿಗೆ ಗೊತ್ತಿತ್ತು, ಕನಸು ನೋಡುವವರು ಜಗತ್ತನ್ನು ಬದಲಿಸ್ತಾರೆ ಎಂದು. ಅವನು ಒಂದು ದಿನ ಮೊಬೈಲ್ ರಿಪೇರಿಂಗ್ ಅಂಗಡಿ ಶುರು ಮಾಡಿದ. ಪ್ರಾರಂಭದಲ್ಲಿ ಗ್ರಾಹಕರೇ ಇರಲಿಲ್ಲ. ದಿನವಿಡೀ ಅಂಗಡಿ ಖಾಲಿ. ಆದರೆ ಅವನು ಹೋರಾಟ ನಿಲ್ಲಿಸಲಿಲ್ಲ. ಪ್ರತಿದಿನ ತನ್ನ ನೈಪುಣ್ಯತೆ ಬೆಳೆಸಿದ. ಹೆಚ್ಚು ಜನರ ಗಮನ ಆಕರ್ಷಿಸ್ತಾ ತೊಡಗಿದ. ಒಂದು ವರ್ಷದಲ್ಲಿ ಗ್ರಾಹಕರು ಹೆಚ್ಚಾಗ್ತಾ ಹೋದ್ರು. ಅವನ ಅಂಗಡಿಯನ್ನು ಡಿಜಿಟಲ್ ಸರ್ವಿಸ್ ಸೆಂಟರ್ ಆಗಿ ವಿಸ್ತರಿಸಿದ. Recharge, online form, biometric service ಇತ್ಯಾದಿ. ಇಡೀ ಹಳ್ಳಿ ಈಗ ಹೇಳ್ತಿತ್ತು, ಅಮನ್ ಈಗ ಹಳ್ಳಿಯ ಅತಿ ದೊಡ್ಡ ಬಿಸ್ನೆಸ್ ಮೆನ್ ಆಗಿದ್ದನು. ಆದರೆ ಕತೆ ಇಲ್ಲಿಯ ಮುಗಿಲಿಲ್ಲ. ಅವನು ಒಂದು ಮೊಬೈಲ್ ಆ್ಯಪ್ ರಚಿಸಿದ್ದ, ಹಳ್ಳಿ ಜನರಿಗೆ ಮನೆಯಲ್ಲಿಯೇ ಸರ್ಕಾರದ ಸೇವೆಗಳು ಲಭ್ಯವಾಗಲಿ ಎಂದು. ವಿದ್ಯುತ್ bill, ration card, pension form ಎಲ್ಲವೂ ಮೊಬೈಲ್ನಲ್ಲಿಯೇ. ಎಲ್ಲ ಕೆಲಸವನ್ನು ಮಾಡಬಹುದಾಗಿತ್ತು. ಅವನು ತನ್ನ ಆ್ಯಪ್ ಅನ್ನು ಮೂರೂರು ಹಳ್ಳಿಗಳವರೆಗೆ ವಿಸ್ತರಿಸಿದ. ಅವನು ಒಬ್ಬ ಸಾಮಾಜಿಕ ಉದ್ಯಮಿ. ಒಂದು ದಿನ ಅಮನ್ ತನ್ನ ಹಳೆಯ ಶಾಲೆಗೆ ಭೇಟಿ ನೀಡಿ ತನ್ನ ಮಕ್ಕಳ ಜೊತೆ ಮಾತನಾಡ್ತಿದ್ದ. ಒಬ್ಬ ಹುಡುಗ ಎದ್ದು ಕೇಳಿದ,
ಸರ್, ನಾವು ನಿಮ್ಮಂತೆಯೇ ಸಾಧನೆ ಮಾಡಿ ಬಿಸ್ನೆಸ್ ಮೆನ್ ಆಗ್ಬೋದಾ?
ಅಮನ್ ಉಸ್ಸಿ ನಗುವಿಂದ ಹೇಳ್ದ, ನಾನು ಕೂಡ ಮೊದಲು ಶಾಲೆಯಲ್ಲಿ ನಿಮ್ಮಂಥ ಓದುವ ಹುಡುಗನಾಗಿದ್ದೆ. ಎಲ್ಲರೂ ನನ್ನ ಮೇಲೆ ಹಾಸ್ಯ ಮಾಡುತ್ತಿದ್ರು. ಆದರೆ ನಾನು ನನ್ನ ಮೇಲೆ ನಂಬಿಕೆ ಇಟ್ಟೆ ಎಂದು ಮಕ್ಕಳಿಗೆ ಅಮನ್ ಭರವಸೆ ನೀಡುತ್ತಿದ್ದ. ಈಗ ಅಮನ್ ಹೆಸರು ಜಿಲ್ಲಾದ್ಯಂತರ ಪ್ರಸಿದ್ಧವಾಗಿದೆ. ಅಖಬಾರ್ಗಳಲ್ಲಿ ಇಂಟರ್ವ್ಯೂಗಳ ಮೂಲಕ ಸರ್ಕಾರದಿಂದ ಗೌರವ, ಸನ್ಮಾನ, ಪ್ರಶಸ್ತಿ ನೀಡಲಾಗಿದೆ. ಈಗ 1000ಕ್ಕೂ ಹೆಚ್ಚು ಉದ್ಯೋಗಿಗಳು ಅಮನ್ನ ಬಿಸ್ನೆಸ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ.
ಮಾರಲ್ ಆಫ್ the story ಅಂದ್ರೆ ಮೂಲ ಸಂದೇಶ. ನಾವು ಈ ಕಥೆಯಲ್ಲಿ ತಿಳಿಯಬೇಕಾದದ್ದು ಏನು ಎಂದ್ರೆ, ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ. ಜಗತ್ತಿನ ನಗು, ತಿರಸ್ಕಾರ ಅಥವಾ ಕೀಳು ನೋಟಗಳು ನಿಮಗೆ ಅಡ್ಡಿಯಾಗಲ್ಲ. ಕನಸುಗಳು ನಿಜವಾಗತ್ವೆ. ಏಕೆಂದ್ರೆ ಬದಲಾವಣೆ ಕನಸು ನೋಡುವವರಿಂದಲೇ ಆರಂಭವಾಗತ್ತೆ. ಈ ರೀತಿಯ ಪ್ರೇರಣಾದಾಯಕ ಕಥೆಗಳು ನಿಮ್ಮ ಮನಸ್ಸಿಗೆ ಸ್ಪರ್ಶಿಸಬೇಕಾ? ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಜೈ ಕರ್ನಾಟಕ ಮಾತೆ.